Welcome back to Sowmi Kannada channel. ನಾನು ಸೌಮ್ಯ. ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ತಯಾರಾಗಬೇಕು ಅಂದರೆ ಕಬ್ಬಿಣಾಂಶ ತುಂಬಾ ಅಗತ್ಯ. ಯಾವಾಗ ನಮ್ಮ ದೇಹದಲ್ಲಿ ಅಂತಹ ಅಗತ್ಯ ಇರೋ ಐರನ್ ಕಡಿಮೆ ಆಗುತ್ತೋ, ಐರನ್ ಅಂಶ, ಆಗ ನಮಗೆ ರಕ್ತಹೀನತೆ ಸಮಸ್ಯೆ ಕಂಡುಬರುತ್ತೆ. ಈ ಸಮಸ್ಯೆ ಈಗೀಗ ಸರ್ವೇ ಸಾಮಾನ್ಯ ಆಗಿದೆ. ಎಲ್ಲ ಏಜ್ನವರೆಗೂ ಸಹ ರಕ್ತಹೀನತೆ ಸಮಸ್ಯೆನ ನಾವು ಆ ಭೇದವಿಲ್ಲದೆ ಈ ಸಮಸ್ಯೆನ ಕಾಣ್ತಾ ಇದ್ದೀವಿ. ಈ ಸಮಸ್ಯೆನ ದೂರ ಮಾಡ್ಕೊಳ್ಳೋಕೆ ಒಂದು ಪರಿಹಾರ ಇದೆ. ಅದರ ಬಗ್ಗೆ ಈಗ ನಾವು ಡಿಸ್ಕಸ್ ಮಾಡೋಣ. ಅದು ಬಂದು ಆ ಅದ್ಭುತವಾದ ಪರಿಹಾರ ಯಾವುದು ಅಂದರೆ ಗೋಂಗೂರ ಸೊಪ್ಪು. ಇದು ಹೆಚ್ಚಾಗಿ ಆಂಧ್ರ ಹಾಗೇನೆ ತೆಲಂಗಾಣದಲ್ಲಿ ಇದನ್ನ ಯೂಸ್ ಮಾಡ್ತಾರೆ ಈ ಸೊಪ್ಪನ್ನ. ಈ ಗೋಂಗೂರ ಸೊಪ್ಪನ್ನ ನಾವು ಅರವೆ ಸೊಪ್ಪು ಅಂತ ಸಹ ಕರಿತೀವಿ. ಈಗೀಗ ನಮ್ಮ ಕರ್ನಾಟಕದಲ್ಲೂ ಸಹ ಯೂಸ್ ಮಾಡ್ತಾ ಇದ್ದಾರೆ. ಇದು ಎಲ್ಲಿ ಸಿಗುತ್ತೆ ಅಂದರೆ ಮಾರ್ಕೆಟಲ್ಲಿ ಸಿಗುತ್ತೆ, ಹಾಗೆಯೇ ಸೂಪರ್ ಮಾರ್ಕೆಟಲ್ಲೂ ಸಹ ಸಿಗುತ್ತೆ. ತುಂಬ ಕಡಿಮೆ ರೇಟ್ಗೆ ಈ ಸೊಪ್ಪುಗಳು ನಮಗೆ ಸಿಗುತ್ತೆ. ಈ ಸೊಪ್ಪನ್ನು ನೀವು ತಗೊಂಡು ಕ್ಲೀನ್ ಮಾಡಿ ಪಕ್ಕದಲ್ಲಿ ಇಟ್ಕೊಳ್ಳಿ. ಒಂದು ಪಾತ್ರೆ ತಗೊಳ್ಳಿ. ಆ ಪಾತ್ರೆಗೆ ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕಿ ಈ ಸೊಪ್ಪನ್ನು ಸಹ ಹಾಕ್ಬಿಟ್ಟು ನೀವು ಚೆನ್ನಾಗಿ ಕಾಯಿಸಿ. ಕಾಯಿಸ್ಮೇಲೆ ಅದು ತಣ್ಣಗಾಗಲು ಒಂದು 10 ನಿಮಿಷ ಬಿಡಿ. ಅದೆಲ್ಲ ತಣ್ಣಗಾದ್ಮೇಲೆ ನೀವು ಆ ಸೊಪ್ಪನ್ನು ನೀವು ಆ ನೀರಿರುತ್ತೆ ಅದನ್ನು ಹಿಂಡಿ, ಆ ಹಿಂಡಿ ಆ ರಸಕ್ಕೆ ನೀವು ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸಿ, ಹಾಗೆಯೇ ಉಪ್ಪನ್ನು ಸಹ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಈ ಅದ್ಭುತವಾದ ಪರಿಹಾರ ರೆಡಿ ಇದೆ. ಇದನ್ನು ಯಾವಾಗ ಕುಡಿಬೇಕು ಈ ಜ್ಯೂಸನ್ನು ಅಂದರೆ, ಬೆಳಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಅಷ್ಟು ಈ ರಸನ ಕುಡೀರಿ. ಹಾಗೆ ಸಂಜೆ ಯಾವಾಗ ನೀವು ಕಾಫಿ ಕುಡಿತೀರಲ್ಲ, ಕಾಫಿ ಟೀ, ಆ ಟೈಮಲ್ಲಿ ನೀವು ಈ ಜ್ಯೂಸನ್ನು ಕುಡೀರಿ. ಈ ಥರ ನೀವು ಕುಡಿತಾ ಬರೋದ್ರಿಂದ ನಿಮ್ಮ ದೇಹದಲ್ಲಿ ಐರನ್ ಅಂಶ ಇದೆಯಲ್ಲ ಅದು ಹೆಚ್ಚಾಗತ್ತೆ. ಯಾವಾಗ ಐರನ್ ಅಂಶ ಹೆಚ್ಚಾಗುತ್ತೋ ನಿಮ್ಮ ದೇಹದಲ್ಲಿ, ಆಗ ಹಿಮೋಗ್ಲೋಬಿನ್ ತಾನಾಗೆ ಸರಿಯಾದ ಪ್ರಮಾಣದಲ್ಲಿ ನಿಮಗೆ ಇರುತ್ತೆ. ಆವಾಗ ಈ ಪ್ರಾಬ್ಲಮ್ಸ್ ಅನ್ನೋದು ದೂರ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮಗೆ ಸಬ್ಸ್ಕ್ರೈಬ್ ಮೂಲಕ ತಿಳಿಸಿ. ಧನ್ಯವಾದ.